ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇನ್ನು ಲಕ್ಷ್ಮಿಯವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಇದೊಂದು ಆಘಾತದ ಸುದ್ದಿ ಅಂತಲೂ ಕೂಡ ಹೇಳಲಾಗುತ್ತೆ. ಹೌದು, ಯಾಕೆ ಅಂತಂದರೆ ಭೂಮಿಕಾ ಅವರು ಇಲ್ಲಿ ಲಕ್ಷ್ಮೀ ಪಾತ್ರದಲ್ಲಿ ನಿಭಾಯಿಸಿದರು, ಅದ್ಭುತವಾಗಿ ಅಭಿನಯಿಸಿದರು. ಎಷ್ಟೋ ಜನ ಮನೆ ಮಗಳಾಗಿ, ಮನೆ ಸೊಸೆಯಾಗಿ ರೀತಿಯಲ್ಲಿ ನೋಡಿದರು ಅಂತಲೇ ಹೇಳ್ಬೋದು. ಇದು ಅದ್ಭುತವಾದಂಥ ಸೀರಿಯಲ್ ಕೇವಲ ಎಂಟುನೂರು ಎಪಿಸೋಡ್ಗೆ ನಿಂತೋಯ್ತು. ಸುಮಾರು ಎರಡೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಕಥೆಯು ಕೂಡ ರೆಡಿ ಇತ್ತು ಅಂತ ಸಹ ಹೇಳಲಾಗುತ್ತೆ. ನೀವು ಹಿಂದೆ ನೋಡಿರ್ಬೋದು, ಬೃಂದಾವನ ಸೀರಿಯಲ್ ಹೇಗೆ ನಿಂತೋಯ್ತು ಅದೇ ರೀತಿ ಇದು ಕೂಡ ಆಯಿತು ಅಂತ ಸಹ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಕೆಲವೊಂದು ಆರ್ಟಿಸ್ಟ್ಗಳ ಕೊರತೆಯಿಂದಾಗಿ ಮತ್ತು ಕೆಲವು ಆರ್ಟಿಸ್ಟ್ಗಳು ಟೈಮು ಮತ್ತು ಡೇಟು ಸರಿಯಾದ ಸಮಯದಲ್ಲಿ ಕೊಡ್ತಾ ಇರಲಿಲ್ಲ. ಎಲ್ಲ ಕಾರಣಗಳಿಂದಾಗಿ ನಿರ್ಮಾಪಕರು ಮತ್ತು ನಿರ್ದೇಶಕರು ರೋಸ್ ಹೋಗಿದ್ರು ಅಂತ ಹೇಳಲಾಗುತ್ತೆ. ಮತ್ತು ಇತ್ತೀಚೆಗೆ ಟಿ ಆರ್ ಪಿಯಲ್ಲೂ ಕೂಡ ಕತೆ ಅಂದ್ರೆ ಅಷ್ಟೊಂದು ಬಿಗಿ ಇಲ್ಲದಿರೋದ್ರಿಂದ ಕತೆ ಅಂದ್ರೆ ಕೂಡ ತಲೆ ಕೆಳಗಾಗಿ ನಿಂತ್ಕೊಳ್ಳುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಲು ಅವನತಿಗೆ ಸೇರೋಕ್ಕೆ ಕಾರಣ ಆಗುತ್ತೆ. ಇದರಲ್ಲಿ ಇದರಲ್ಲಿ ಪಾತ್ರ ಮಾಡ್ತಿದ್ದಂಥ ಲಕ್ಷ್ಮಿಯವರು ಕೂಡ ಈ ಮೂಲಕ ಇನ್ನಿಲ್ಲವಾಗ್ತಾರೆ ಅಥವಾ ನೆನಪಾಗಿ ಇವತ್ತು ಉಳಿದಿದ್ದಾರೆ. ಸದ್ಯ ತೆಲುಗು ಇಂಡಸ್ಟ್ರಿ ಮತ್ತು ತಮಿಳು ಇಂಡಸ್ಟ್ರಿಯಲ್ಲಿ ಈಗ ಅವರು ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದಾರೆ, ಮುಖ್ಯ ಪಾತ್ರದಲ್ಲೇ ಅಭಿನಯಿಸ್ತಿದ್ದಾರೆ. ಆದರೆ ಕನ್ನಡದಲ್ಲಿ ಇನ್ನೂ ಬಹುತೇಕ ಬರೋದು ಅನುಮಾನ ಅಂತ ಹೇಳಲಾಗುತ್ತೆ. ಏನೋ ಸಿನಿಮಾಗೆ ವಾಪಸ್ ಬರ್ತಾರೆ ಅಂತ ನೋಡಿದ್ರೆ ಸಿನಿಮಾದಲ್ಲಿ ಅಂಥ ಅವಕಾಶ ಅವ್ರಿಗೆ ಸಿಕ್ಕಿಲ್ಲ, ಸೀರಿಯಲಲ್ಲಿ ಇದಾಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯಕ್ಕೆ ಅವರ ಮದುವೆನೂ ಕೂಡ ಫಿಕ್ಸ್ ಆಗ್ತದೆ ಅಂತ ಕೂಡ ಹೇಳಲಾಗ್ತದೆ. ಅದು ಫಾರಿನ್ ಹುಡುಗ ಅಂತಂದರೆ ಪರ್ಮನೆಂಟಾಗಿ ಫಾರಿನ್ಗೆ ಹೋಗ್ತಾರೆ.